ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ಸ್ಕೋರಿಂಗ್ ಪ್ಯಾಕೇಜ್ ಸಮಾಂತರ ಶ್ರೇಣಿಗಳಲ್ಲಿ ಬರುವಂತಹ 7 ಮಾರ್ಕ್ಸನ್ನು ಯಾವ ರೀತಿ ಸ್ಕೋರ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಮಕ್ಕಳ ಸಮಾಂತರ ಶ್ರೇಣಿಯಲ್ಲಿ 7 ಅಂಕಗಳಿಗೆ ಬರ್ತದೆ. ಒಂದು ಪ್ರಶ್ನೆ 4 ಅಂಕಕ್ಕೆ ಕೇಳ್ತಾರೆ, ಮತ್ತು ಇನ್ನು 2 ಅಂಕಕ್ಕೆ ಒಂದು ಪ್ರಶ್ನೆ ಇರ್ತದೆ ಮಕ್ಕಳು, ಅಲ್ಲಿಗೆ 6 ಅಂಕಗಳಾಗ್ತವೆ. ಇನ್ನು ಒಂದು ಅಂಕದ ಪ್ರಶ್ನೆಯನ್ನು MCQನಲ್ಲಾದರೂ ಕೇಳ್ಬೋದು ಅಥವಾ ಒಂದು ಅಂಕದಲ್ಲಾದರೂ ಕೇಳ್ಬೋದು. ಹಾಗಾಗಿ 7 ಮಾರ್ಕ್ಸ್ಗಳು ನಿಮಗೆ ಈ ಸಮಾಂತರ ಶ್ರೇಣಿಗಳಿಂದ ಬರ್ತದೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್. ಒಂದು ಅನ್ವಯದ ಮೇಲೆ ಲೆಕ್ಕವಂತೂ ಕೇಳ್ತಾರೆ ಮಕ್ಕಳ, ಆಪ್ಷನನ್ನು ಕೊಟ್ಟು ಕೇಳ್ತಾರೆ. ಹಾಗಾಗಿ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಸಮಾಂತರ ಶ್ರೇಣಿಯಲ್ಲಿ ನಾವು ಫಸ್ಟ್ ಗೊತ್ತಿರಬೇಕಾಗಿರುವಂಥದ್ದು ಸೂತ್ರಗಳು ಮಕ್ಕಳು, ಯಾಕೆಂದರೆ ತುಂಬ ಸೂತ್ರಗಳು ಇದ್ದಾವೆ ಇದರಲ್ಲಿ. ಫಸ್ಟ್ ನಮಗೆ ಸಾಮಾನ್ಯ ರೂಪ ಗೊತ್ತಿರಬೇಕು, A, A plus D, A plus 2d etcetera, A plus n minus 1 into d. Next n ಪದ ಕಂಡುಹಿಡಿಯುವ ಸೂತ್ರ a n is equals to a plus n minus 1 into d. ಮತ್ತು ನಿಮಗೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಕ್ಕೆ ಗೊತ್ತಿರಬೇಕು ಮಕ್ಕಳ. ಎರಡನೇ ಪದದಿಂದ ಮೊದಲನೇ ಪದವನ್ನು ಮೈನಸ್ ಮಾಡಬೇಕು, ಕಳಿಬೇಕು, ಆಗ ನಮಗೆ ಸಾಮಾನ್ಯ ವ್ಯತ್ಯಾಸ ಬರ್ತದೆ. ನೆಕ್ಸ್ಟ್ ಕೊನೆಯಿಂದ ಎನ್ನನೇ ಪದ ಕೇಳಿದಾಗ ಮಕ್ಕಳ ಎಲ್ ಅನ್ನೋದು ಕೊನೆ ಪದ ಆಗಿರ್ತದೆ, ಹಾಗಾಗಿ l minus n minus 1 into d ಈ ಸೂತ್ರ ನೋಡ್ಕೊಳ್ಳಿ. ನೆಕ್ಸ್ಟ್ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂತಹ ಸೂತ್ರ. ಈಗ ಫಾರ್ ಎಕ್ಸಾಂಪಲ್ 5, 8, 10, ಈ ಒಂದು ಸಮಾಂತರ ಶ್ರೇಣಿಯ 20ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಎ ಎನ್ ಸೂತ್ರ ಬಳಸ್ತೀರ. 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟರೆ S n is equals to n by 2 into 2 a plus n minus 1 into d. So ಈ ಸೂತ್ರವನ್ನು ಬಳಸಿ ನೀವು ಕಂಡುಹಿಡಿಬೇಕಾಗುತ್ತೆ. ನೆಕ್ಸ್ಟ್ ಮೊದಲನೇ ಪದ ಮತ್ತು ಕೊನೆ ಪದ ಎರಡನ್ನೂ ಕೊಟ್ಟಾಗ ಇರುವ ಸೂತ್ರ n by 2 into a plus a n ಆಗುತ್ತೆ. ನೆಕ್ಸ್ಟ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಸೂತ್ರ S n is equals to n into n plus 1 by 2. ಸಮಸಂಖ್ಯೆಗಳ ಮೊತ್ತ ಎನ್ ಇಂಟು ಎನ್ ಪ್ಲಸ್ 1. ಬೆಸ ಸಂಖ್ಯೆಗಳ ಮೊತ್ತ S n is equals to n square. N ಪದಗಳ ಮೊತ್ತ ಮತ್ತು ಎನ್ ಮೈನಸ್ 1 ಪದಗಳ ಮೊತ್ತ ಕೊಟ್ಟಾಗ a n is equals to S n minus S n minus 2. So ಇದೆಲ್ಲವನ್ನ ನೀವು ನೋಡ್ಕೋಬೇಕು ಮಕ್ಕಳ. ಇದಿಷ್ಟು ಸೂತ್ರಗಳು ಬಹಳ ಇಂಪಾರ್ಟೆಂಟ್ ಆಗಿರ್ತವೆ, ಅದಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಬಹು ಆಯ್ಕೆಯಲ್ಲಿ ನೋಡಿ ಕೇಳಿರುವ ಪ್ರಶ್ನೆಗಳನ್ನು ನಿಮಗಿಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತಾ ಇದ್ದೀನಿ. ಕೆಳಗಿನವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ? ಸೊ ನೋಡಬೇಕು, ಸಮಾಂತರ ಶ್ರೇಣಿ ಅಂತ ಹೇಳಿದ್ರಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರಬೇಕು. ಅಂಥ ಪದಗಳನ್ನು ನೀವು ನೋಡಿ a2 minus a1 ಮಾಡಿ, ಆಗ ನಿಮಗೆ ಮತ್ತೆ a3 minus a2 ಮಾಡಿ. ಸೊ ಸೇಮ್ ಇತ್ತು ವ್ಯತ್ಯಾಸ ಅಂತ ಹೇಳಿದ್ರೆ ಅದು ಸಮಾಂತರ ಶ್ರೇಣಿ ಆಗ್ತದೆ. ನೆಕ್ಸ್ಟ್ ಈ ಸಮಾಂತರ ಶ್ರೇಣಿಯ ಸಮಾನ ಸಾಮಾನ್ಯ ವ್ಯತ್ಯಾಸ ಡಿ ಕಂಡುಹಿಡಬೇಕು. 5 ಮೈನಸ್ 8 ಮಾಡಿ ಮಕ್ಕಳ, so will get -3. So obviously answer -3. Next 100, 93, 86 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ. ಸೊ ಸಾಮಾನ್ಯ ವ್ಯತ್ಯಾಸ ವೆರಿ ಈಸಿ ಹೇಳಿದ್ದೀನಲ್ಲ, a2 minus a1 ಮಾಡಬೇಕು. ಅಂದರೆ 93 ಮೈನಸ್ 100 ಮಾಡಿದ್ರೆ -7 ಬರುತ್ತೆ. ಅದೇ ರೀತಿ 86 ಮೈನಸ್ 893 ಮಾಡಿದ್ರೆ will get -7 ಬರುತ್ತೆ. ಹಾಗಾಗಿ -7 is the Common difference -7. So ಇಲ್ಲೂ ಸಹ. ಸೊ ಹಾಗಾಗಿ ಹೆಚ್ಚಾಗಿ ಈ ರೀತಿ ಪ್ರಶ್ನೆಗಳನ್ನು ನಿಮಗೆ ಒಂದು ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಹಾಗಾಗಿ ಆ ರೀತಿ ಪ್ರಶ್ನೆಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೋಬೇಕು. ಅದೇ ರೀತಿ ಕೆಲವೊಂದು ಬಾರಿ ಯಾವ ರೀತಿ ಕೇಳ್ತಾರೆ ಅಂದರೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equals to 24 minus 3n ಆದಾಗ ಎರಡನೇ ಪದ ಕಂಡುಹಿಡೀರಿ ಅಂತ ಕೊಟ್ಟಾಗ ಎನ್ ಜಾಗಕ್ಕೆ ಎರಡನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸಾಕು. ಅರ್ಥ ಆಗ್ತಾ ಇದೆಯಾ? ಈಗ 24ರಿಂದ 6 ಹೋದರೆ ನಮಗೆ ಬರುವಂಥದ್ದು ಇದು ಪದ 18. ಹಾಗಾಗಿ ಈ ರೀತಿ ಪದಗಳನ್ನು ಹೆಚ್ಚು ಬಾರಿ ಕೇಳ್ತಾ ಇದ್ದಾರೆ ನೋಡಿ. ಇಲ್ಲಿ ಎಷ್ಟು ಬಾರಿ ಪ್ರತಿ ಎಕ್ಸಾಮ್ಸ್ಗಳಲ್ಲೂ, ಪ್ರತಿ ವರ್ಷದ ಎಕ್ಸಾಮ್ಗಳಲ್ಲೂ ಈ ರೀತಿ ಪ್ರಶ್ನೆ ಇದೆ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಇಷ್ಟ ಆದಾಗ ಎಂಟನೇ ಪದ, ಮೂರನೇ ಪದ, ಒಂಬತ್ತನೇ ಪದ, ಈ ರೀತಿ ಪ್ರಶ್ನೆಗಳನ್ನು ನೋಡಿ. ಇಲ್ಲಿರುವಂಥ ಇಷ್ಟೂ ಪ್ರಶ್ನೆಗಳು ಒಂದೇ ರೀತಿ ಪ್ರಶ್ನೆ ಇದ್ದಾವೆ, ಸಂಖ್ಯೆ ಮಾತ್ರ ಬದಲಾಗಿದೆ ಅಷ್ಟೇ. ಹಾಗಾಗಿ ಈ ರೀತಿ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಅಂಕಕ್ಕೆ ನಿಮಗೆ ಕೇಳ್ತಾರೆ, ಅಥವಾ MCQನಲ್ಲಾದರೂ ಕೇಳ್ಬೋದು, ಅಥವಾ ಒಂದು ಅಂಕದ ಪ್ರಶ್ನೆನಲ್ಲಾದರೂ ಕೇಳ್ಬೋದು. ಸೊ ಕಂಪ್ಲೀಟ್ ಆಲ್ಮೋಸ್ಟ್ ಎಲ್ಲ ಅದೇ ಲೆಕ್ಕ, ಅಥವಾ ಸಾಮಾನ್ಯ ವ್ಯತ್ಯಾಸವನ್ನು ಕೇಳ್ಬೋದು. ಈ ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟು, ಅಥವಾ ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಇಷ್ಟ ಆದರೆ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಸಹ ಕೇಳ್ಬೋದು. ಹಾಗಾಗಿ ಈ ರೀತಿಯ ಎಲ್ಲ ಲೆಕ್ಕಗಳನ್ನು ನೋಡಿ. ಇಲ್ಲಿ ಕೊಟ್ಟಿರುವಷ್ಟು ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿರುವಂತಹ ಪ್ರಶ್ನೆಗಳೇ ಆಗಿದ್ದಾವೆ. ಸೊ ಇಲ್ಲಿ ನೋಡಿ, ಜುಲೈ 2021ರಲ್ಲೂ ಕೇಳಿದ್ದಾರೆ, ಈ ಸಮಾಂತರ ಶ್ರೇಣಿಯ 11ನೇ ಪದ ಕಂಡುಹಿಡಿಯಿರಿ. ಸೊ a -3, d ಏನಾಗಿದೆ ಮಕ್ಕಳ? -1 minus of -3. So ಅಲ್ಲಿಗೆ d 2 ಆಯಿತು. ಸೊ 11ನೇ ಪದ ಕಂಡುಹಿಡಿಬೇಕು ಅಂತ ಹೇಳಿದ್ರೆ it very easy. A n is equal to a plus n minus 1 into d. ಆ ಸೂತ್ರಕ್ಕೆ ಹಾಕಿದರೆ ನಮಗೆ 11ನೇ ಪದ ಗೊತ್ತಾಗುತ್ತೆ. ಹಾಗಾಗಿ ಹೆಚ್ಚಾಗಿ ನೋಡಿ, ಇವನ್ ಲಾಸ್ಟ್ ಇಯರ್ ಪ್ರಿಪ್ರೇಟರ್ನಲ್ಲೂ ಸಹ ನಿಮಗೆ ಕೇಳಿದ್ದಾರೆ, x, 21, 18 ಈ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ನ ಬೆಲೆ. ಸೊ ಎಕ್ಸ್ನ ಬೆಲೆ ಹೆಂಗೆ ಕಡಿತೀರಾ? ಸಾಮಾನ್ಯ ವ್ಯತ್ಯಾಸ ಮಾಡಿ ಮಕ್ಕಳ. 18ರಿಂದ 21ನ್ನು ಕಳೀರಿ. ಸೊ ನಮಗೆ ಎಷ್ಟು ಬರ್ತದೆ? 18ರಿಂದ 21ನ್ನು ಕಳೆದ್ರೆ ಸಾಮಾನ್ಯ ವ್ಯತ್ಯಾಸ will get -3. ಅದೇ ರೀತಿ 21ರಿಂದ ಒಂದು ಸಂಖ್ಯೆಯನ್ನು ಕಳೆದ್ರೆ ನಮಗೆ -3 ಬರಬೇಕು. ಸೊ ಆ ಸಂಖ್ಯೆ ಯಾವುದು? ಸೊ ಆಬ್ವಿಯಸ್ಲಿ ಅದು 18 ಆಗಿರ್ತದೆ. ಹಾಗಾಗಿ ಈ ರೀತಿ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಿಮಗೆ ಡಿಸ್ಪ್ಲೇಲಿ ತೋರಿಸ್ತಿರೋವಷ್ಟು ಅದೇ ಲೆಕ್ಕಗಳು, ಮತ್ತು ಸೂತ್ರಗಳನ್ನು ಸಹ ಕಲ್ತ್ಕೊಂಡಿದ್ರೆ ಸಮ್ಟೈಮ್ ಸೂತ್ರಗಳನ್ನು ಕೇಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ಹೆಚ್ಚಾಗಿ ಈಗ ಒಂದು 2-3 ವರ್ಷಗಳಿಂದ ಈ ರೀತಿಯೇ ಎಕ್ಸ್ನ ಬೆಲೆ ಏನು, ಎಕ್ಸ್ನ ಬೆಲೆ ಏನು ಅಂತಲೇ ಕೇಳ್ತಾ ಇದ್ದಾರೆ. ಹಾಗಾಗಿ ಆ ರೀತಿ ಲೆಕ್ಕಗಳನ್ನು ಅಭ್ಯಾಸ ಮಾಡಿ. ಅಷ್ಟು ನಿಮಗೆ MCQನಲ್ಲಿ ಕೇಳಿದರೆ ಒಂದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು ಇದ್ದಾವೆ. ಸೊ ಇದು 2022ರಲ್ಲಿ ಕೇಳಿದ್ರು, ಸಮಾಂತರ ಶ್ರೇಣಿ ಎಂದರೇನು ಅಂತ ಹೇಳಿ. ಸೊ ಡೆಫಿನೇಷನ್ ಬರೀತೀರಾ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಅದರ ಎನ್ನನೇ ಪದ. ಸೊ ಇದು ಸೂತ್ರ. ಇವನ್ ಲಾಸ್ಟ್ ಇಯರ್ ಎಕ್ಸಾಮಿನೇಷನ್ 3ನಲ್ಲಿ ಕೇಳಿದ್ರು ಮಕ್ಕಳ ಈ ಪ್ರಶ್ನೆನ, a n is equals to a plus n minus 1 into d. ಓಕೆನಾ?
ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ, ಕೊನೆ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಅಂದರೆ ಸೊ ಸೂತ್ರ S n is equals to n by a into a plus a n. ಓಕೆನಾ? ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕ್ರಮವಾಗಿ 6 ಮತ್ತು 5 ಆಗಿದೆ. ಶ್ರೇಣಿಯ ಮೂರನೇ ಪದ ಕಂಡುಹಿಡಿಯಿರಿ. ಸೊ ಮೊದಲನೇ ಪದ ಕೊಟ್ಟಿದ್ದಾರೆ, ಸಾಮಾನ್ಯ ವ್ಯತ್ಯಾಸ ಕೊಟ್ಟಿದ್ದಾರೆ. ಮೂರನೇ ಪದ ಅಂತ ಹೇಳಿದ್ರೆ a3 is equals to a plus 2d. So 6 plus 2 into 5 ಮಾಡಿದ್ರೆ 16 ಬರುತ್ತೆ. ಸೊ ಹಾಗಾಗಿ ಈ ರೀತಿ ಲೆಕ್ಕಗಳು ನಿಮಗೆ ಒಂದು ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಈ ರೀತಿಯ ಲೆಕ್ಕಗಳನ್ನೆಲ್ಲ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯಲ್ಲಿ a n is equals to 3n plus 2 ಆದಾಗ 12ನೆಯ ಪದವನ್ನು ಕಂಡುಹಿಡಿಯಿರಿ. ಸೊ ನಾನು ಆಗಲೇ ಹೇಳಿದೆ, ಎನ್ ಪ್ಲೇಸಿಗೆ 12ನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ 12ನೇ ಪದ ಸಿಗ್ತದೆ, ಅದು 38. ಅದೇ ರೀತಿ ಇಲ್ಲಿ ಕೊಟ್ಟಿರುವಂಥವೆಲ್ಲ ಆಲ್ಮೋಸ್ಟ್ ಅದೇ ರೀತಿ ಪ್ರಶ್ನೆಗಳು ಮಕ್ಕಳ. ಇಲ್ಲಿ ನೋಡಿ, ಇನ್ನೊಂದು ಪ್ರಶ್ನೆ ಬೇರೆ ಥರ ಇದೆ. ಒಂದು ಸಮಾಂತರ ಶ್ರೇಣಿಯ 8ನೇ ಪದ 17, 19ನೇ ಪದ 39 ಆದರೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ. A8 17, A19 39 ಆದರೆ ಡಿ ಕಂಡುಹಿಡಿಯಿರಿ. ಸೊ A8 ಅಂದರೆ ಏನು ಮಕ್ಕಳ? A plus 7d. So a plus 7d 17 ಆಯಿತು. So a is equal to 17 minus 7d. A 19 ಎಷ್ಟು? ಎ ಪ್ಲಸ್ 18d ಆಗುತ್ತೆ, is equal to 39. So a is equal, so ಅಲ್ಲಿಗೆ ಏನಾಯಿತು ನಮಗೆ? ಎ ಅಂತ ಹೇಳಿದ್ರೇನು 17 minus 7d plus 18d is equal to 39. So ಹಾಗಾಗಿ ಡಿ ಮಾತ್ರ ಇರೋದ್ರಿಂದ will get d value 2 ಆಗ್ತದೆ. ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯ ಮೊದಲ 4 ಪದಗಳ ಮೊತ್ತ 20 ಮತ್ತು ಮೊದಲ 3 ಪದಗಳ ಮೊತ್ತ 12. So very easy, S4 minus S3 ಮಾಡಿದರೆ A4 ಸಿಕ್ಬಿಡ್ತದೆ, ಅದು A8 ಆಯಿತು. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಇಲ್ಲಿ ಈ ರೀತಿ ಪ್ರಶ್ನೆ ಎಲ್ಲ ಕೇಳಿರುವಂಥದ್ದು ನಿಮ್ಮ ಎಕ್ಸಾಮ್ಗಳಲ್ಲೇ ಮಕ್ಕಳು. ಯಾವ ನಾನು ಹೊರಗಡೆ ಎಕ್ಸ್ಟ್ರಾ ಕ್ವಶನ್ಸನ್ನು ಹಾಕ್ಕೊಂಡು ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ ಮಕ್ಕಳ. ಸೊ ಕೇಳಿರೋವೆಲ್ಲ ನಿಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಅಥವಾ ನಿಮ್ಮ ಫೈನಲ್ ಎಕ್ಸಾಮ್ಗಳಲ್ಲಿ ಕೇಳಿರುವಂಥದ್ದು. So last year model question ಪೇಪರಲ್ಲೂ ಇದನ್ನ ಕೇಳಿದರು. ಒಂದು ಸಮಾಂತರ ಶ್ರೇಣಿ ಕೊಟ್ಬಿಟ್ಟು 5ನೇ ಪದ ಕಂಡುಹಿಡೀರಿ. ಸೊ AN ಸೂತ್ರವನ್ನು ಹಾಕ್ಕೊಂಡು ನಾವು ಕಂಡುಹಿಡಿತೀವಿ. ನೆಕ್ಸ್ಟು ಏಪ್ರಿಲ್ ಎಕ್ಸಾಮಲ್ಲಿ ಕೇಳಿದ್ದಾರೆ, ಒಂದು ಸಮಾಂತರ ಶ್ರೇಣಿಯ ಮೊದಲ 6 ಪದಗಳ ಮೊತ್ತ ಮತ್ತು ಮೊದಲ 5 ಪದಗಳ ಮೊತ್ತ ಕ್ರಮವಾಗಿ 78, 55 ಆಗಿದ್ದಾರೆ. ಆ ಶ್ರೇಣಿಯ 6ನೇ ಪದ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ S6 S5 ಕೊಟ್ಟಿದ್ದಾರೆ. ಹಾಗಾಗಿ A6 is equals to S6 minus S5 ಆಗುತ್ತೆ. 78 ಮೈನಸ್ 15 ಮಾಡಿದ್ರೆ 23. ಸೊ ಹಾಗಾಗಿ ಈ ರೀತಿ ಲೆಕ್ಕಗಳು ನಿಮಗೆ ಕೇಳ್ತಾರೆ. ಇದೆಲ್ಲ ಒಂದು ಅಂಕಕ್ಕೆ MCQಗಾದರೂ ಬರ್ಬೋದು ಅಥವಾ ಒಂದು ಅಂಕಕ್ಕೆ. ಸೊ ಎರಡೂ ರೀತಿಯ ಲೆಕ್ಕಗಳನ್ನು ಹೇಳಿದ್ದೀನಿ ಯಾವನ್ನು ನೋಡ್ಕೋಬೇಕು ಅಂತ. ಎರಡು ಅಂಕಕ್ಕೆ ಬಂದರೆ ಮಕ್ಕಳ ಎರಡೇ ಟೈಪಲ್ಲಿ ನೀವು ಕ್ವಶನ್ ನೋಡ್ಕೋಬೇಕು. ಒಂದು, 2, 7, 12 ಈ ಸಮಾಂತರ ಶ್ರೇಣಿಯ 10ನೇ ಪದವನ್ನು ಸೂಕ್ತವಾದ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಪದ ಕಂಡುಹಿಡೀರಿ ಅಂತ ಹೇಳ್ತಾರೆ ಒಂದು, ಇನ್ನೊಂದು ಮೊತ್ತ ಕಂಡುಹಿಡೀರಿ. ಇವೆರಡೇ ಲೆಕ್ಕ ನಿಮಗೆ 2 ಅಂಕಕ್ಕೆ ಬರೋದು. ಜಾಸ್ತಿ ಬೇರೆ ಅವನನ್ನು ನೀವು ನೋಡ್ಕೊಳಕ್ಕೆ ಹೋಗ್ಬಿಡಿ, ಇವೆರಡೇ ಲೆಕ್ಕ ಬರೋದು. ಸೊ ಈಗ ಒಂದು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ 2, 7, 12. ಓಕೆನಾ? ಸೊ ಇಲ್ಲಿ ಎ ಬೆಲೆ ಗೊತ್ತಿದೆ 2, ಡಿ ಬೆಲೆ ಏನು ಮಾಡಬೇಕು? A2 minus A1 ಮಾಡಿ. ಸೊ 7 ಮೈನಸ್ 2 ಮಾಡಿದ್ರೆ 5 ಬಂತು. ಹಾಗಾಗಿ ಡಿ ಬೆಲೆನೂ ಗೊತ್ತಾಯಿತು. ಎನ್ ಎಷ್ಟು ಹೇಳಿದ್ದಾರೆ? 10ನೇ ಪದ ಕಂಡುಹಿಡಿಬೇಕು. ಓಕೆನಾ? ಹಾಗಾಗಿ ಎನ್ ಬೆಲೆ ಗೊತ್ತಾಯಿತು. ಸೊ A10 ಕಂಡುಹಿಡಿಬೇಕು. ಸೊ ಸೂತ್ರ ಏನಿದೆ? A n is equals to a plus n minus 1 into d. So ಈ ಸೂತ್ರಕ್ಕೆ ಇಲ್ಲಿರೋ ಎಲ್ಲ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ ಮಕ್ಕಳ. So a10 is equals to 2 plus 10 minus 1 into 5 ಆಯಿತು. ಸೊ ಅಲ್ಲಿಗೆ 2 plus 9 into 5, 9 5 45, 45 plus 2 47 ಆಯಿತು. ಸೊ ಈ ರೀತಿ ಲೆಕ್ಕ ನಿಮಗೆ ಪ್ರತಿ ಎಕ್ಸಾಮ್ ಕ್ವಶನ್ ಪೇಪರಲ್ಲೂ ನಿಮಗೆ ಕೇಳಿರುವಂಥದ್ದು ಎರಡೇ, ಒಂದು ಸಮಾಂತರ ಶ್ರೇಣಿಯ ಪದ ಕಂಡುಹಿಡೀರಿ ಅಥವಾ ಸಮಾಂತರ ಶ್ರೇಣಿಯ ಮೊತ್ತ ಕಂಡುಹಿಡೀರಿ. ಸೊ ಇಷ್ಟು ವರ್ಷಗಳಲ್ಲಿ ಎರಡೂ ಕ್ವಶನ್ಸು ಇರ್ತಿತ್ತು, ಬಟ್ ಈ ವರ್ಷ ನಿಮಗೆ ಸಿಲೆಬಸ್ಸನ್ನು ರೆಡ್ಯೂಸ್ ಮಾಡಿರೋದ್ರಿಂದ ಆಪ್ಷನ್ ಕೊಟ್ಟು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೊಡುವ ಸಾಧ್ಯತೆಗಳು ಇರ್ತದೆ. ನೆಕ್ಸ್ಟ್, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡ್ತವೆ? ಸೊ ಎರಡು ಅಂಕಿಯ ಸಂಖ್ಯೆ ಎಷ್ಟು ಮೂರರಿಂದ ಅಂತ ಅಂದಾಗ ಮೂರು ಮಗ್ಗಿ ಹೇಳ್ಕೊಂಡು ಹೋಗೋಣ. 3, 6, 9, 12. ಸೊ ಹಾಗಾಗಿ ಎರಡು ಅಂಕಿ ಕೇಳಿರೋದ್ರಿಂದ 12, 15, 18 ಎಲ್ಲಿ ತನಕ ಎರಡು ಅಂಕಿ ಬರೋದು ಇಲ್ಲಿಗೆ ಲಾಸ್ಟು 99. ಸೊ ಬರ್ಕೊಂಡು ನಾವು ಎ ಪದ ಕಂಡುಹಿಡಿಯೋದಲ್ವಾ? ಸೊ ಹಾಗಾಗಿ n is equals to a plus n minus 1 into d. So 99 a n ಆಗುತ್ತೆ. So 12 plus n minus 1 into 3 ಆಯಿತು. ಸೊ ಆ ಲೆಕ್ಕವನ್ನು ನೀವು ಬಿಡಿಸಿದ್ರೆ ನಿಮಗೆ 30 ಪದಗಳು ಮೂರರಿಂದ ಭಾಗ ಆಗ್ತವೆ. ನೆಕ್ಸ್ಟ್ 130 ಇದು ಸಮಾಂತರ ಶ್ರೇಣಿ 3, 7, 11ರ ಪದವಾಗಿದೆ, ಪರೀಕ್ಷಿಸಿ. ಸೊ ಪರೀಕ್ಷಿಸಿ ನೋಡೋಣ. A n is equals to a plus n minus 1 into ಡಿಗೆ ಎ ಎನ್ ಬೆಲೆ 130 ಅಂತ ಹಾಕೊಂಡು ಸಾಲ್ವ್ ಮಾಡ್ತಾ ಹೋದರೆ ನಮಗೆ n is equals to 135/4. So ಇದೊಂದು ಪೂರ್ಣಾಂಕನೇ ಅಲ್ಲ, ಹಾಗಾಗಿ ಅದು ಪದ ಆಗಿರೋದಿಲ್ಲ. ಸೊ ನೆಕ್ಸ್ಟ್ ಮಕ್ಕಳ, ನಿಮಗೆ ಈ ರೀತಿ ಲೆಕ್ಕವನ್ನು ಎರಡು ಅಂಕಕ್ಕೆ ಕೇಳೋದು, ಒಂದು ಪದ ಕಂಡು ಹಿಡಿಯಿರಿ ಅಥವಾ 3 ಪ್ಲಸ್ 6 ಪ್ಲಸ್ 9 ಈ ಸಮಾಂತರ ಶ್ರೇಣಿಯ 15 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಈ ಎರಡೇ ರೀತಿಯ ಲೆಕ್ಕಗಳು ನಿಮಗೆ ಕೇಳೋದು ಮಕ್ಕಳ. ಸೊ ಎ ಬೆಲೆ 3 ಇದೆ, ಡಿ ಬೆಲೆ ಅದು ಸಹ 3 ಬರ್ತದೆ, ಎನ್ ಬೆಲೆ 15, ಎಸ್ 15 ಕಂಡುಹಿಡಬೇಕು. ಸೊ ಸೂತ್ರ S n is equals to n by 2 into 2 a plus n minus 1 into d. So S 15 is equals to 15 by 2 into 2 into 3 plus 15 minus 1 into 3. So 2 3 is 6 plus 15 minus 1 14 ಆಯಿತು, 14 into 3 ಆಯಿತು. So 14 3 is 42 plus 2 3 is 6. So ಎರಡನ್ನು ಕೂಡಿಸಿದ್ರೆ 48. ಸೊ ಹಾಗಾಗಿ 2 1 2 24. So 24 15 ಮಾಡಿದ್ರೆ 360 ಆಯಿತು. ಹಾಗಾಗಿ ಎಸ್ 15 360. ಸೊ ಇದನ್ನು 2022ರಲ್ಲಿ ಕೇಳಿದ್ದಾರೆ ಮಕ್ಕಳ. ಹಾಗಾಗಿ ಈ ರೀತಿ ಲೆಕ್ಕಗಳನ್ನು ಹೆಚ್ಚು ಅಭ್ಯಾಸ ಮಾಡ್ತಾ ಹೋಗಿ. ನೋಡಿ, 2022ರಲ್ಲಿ ಕೇಳಿದರೆ 20 ಧನಪೂರ್ಣಾಂಕಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. 20 ಧನಪೂರ್ಣಾಂಕಗಳು. ಸೊ ಧನಪೂರ್ಣಾಂಕಗಳಿಗೆ ಒಂದು ಸೂತ್ರ ಇದೆ, S n is equals to n into n plus 1 divided by 2. So n ಕೊಟ್ಟಿದ್ದಾರೆ 20, ಹಾಗಾಗಿ ಎನ್ ಪ್ಲೇಸಿಗೆ 20ನ್ನು ಹಾಕಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get 210 ಆಯಿತಾ. ಸೊ ಈ ರೀತಿ ಲೆಕ್ಕಗಳನ್ನು ನೀವು ನೋಡಿ. 6ರಿಂದ ಭಾಗಿಸಲ್ಪಡುವ ಮೊದಲ 30 ಪೂರ್ಣಾಂಕಗಳ ಮೊತ್ತ ಕಂಡುಹಿಡಿಯಿರಿ. ಸೊ ಇಲ್ಲೂ ಸಹ ಮೊತ್ತವನ್ನೇ ಕೇಳಿದ್ದಾರೆ ಮಕ್ಕಳ. ಹಾಗಾಗಿ ಆ ರೀತಿ ಲೆಕ್ಕಗಳನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಸೊ ಮಿಸ್ ಮಾಡಬೇಡಿ. ಸೊ ನೋಡಿ, ಇಲ್ಲೊಂದಷ್ಟು ಅಭ್ಯಾಸ ಮಾಡಲಿಕ್ಕೆ ಎಕ್ಸಾಮಲ್ಲಿ ಕೇಳಿರೋ ಪ್ರಶ್ನೆಗಳನ್ನೇ ಕೊಟ್ಟಿದ್ದೀವಿ ಮಕ್ಕಳ. ವಿಡಿಯೋ ಪಾಸ್ ಮಾಡಿಕೊಂಡು ಕ್ವಶನನ್ನು ಕಾಪಿ ಮಾಡ್ಕೊಳ್ಳಿ. ಅರ್ಥ ಆಗ್ತಾ ಇದೆ? ಆನ್ಸರು ಇಲ್ಲೇ ಇದೆ, ಇಷ್ಟೇ ಬರಬೇಕು ಆನ್ಸರು. ಇವೆಲ್ಲ ನಿಮ್ಮ ಎಕ್ಸಾಮಲ್ಲಿ ಕೇಳಿರೋವಂಥದ್ದು, ಪ್ರಿಪ್ರೇಟ್ರಿ ಮಾಡೆಲ್ ಎಕ್ಸಾಮ್ಗಳಲ್ಲಿ ಕೇಳಿರೋವಂಥದ್ದು. ಕ್ವಶನನ್ನು ಕಾಪಿ ಮಾಡ್ಕೊಳ್ಳಿ ಕಂಪ್ಲೀಟಾಗಿ. ಇದೆಷ್ಟು ನಿಮಗೆಲ್ಲ ಇಯರ್ಸ್ ಗೊತ್ತಾಗ್ತಾದೆ, ಯಾವ್ಯಾವ ಇಯರಲ್ಲಿ ಈ ರೀತಿ ಪ್ರಶ್ನೆ ಕೇಳಿದ್ದಾರೆ ಅಂತ. ಕೇಳೋದೆರಡನೇ ಒಂದು ಪದಗಳ ಮೊತ್ತ ಕಂಡುಹಿಡಿಯಿರಿ ಸೂತ್ರದ ಸಹಾಯದಿಂದ, ಅಥವಾ 20ನೇ ಪದವನ್ನು ಕಂಡುಹಿಡಿಯಿರಿ. ಹಾಗಾಗಿ ಇದಿಷ್ಟು ಲೆಕ್ಕಗಳನ್ನು ನೀವು ಇಷ್ಟು ಲೆಕ್ಕ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು, 100% ನಿಮಗೆ 2 ಅಂಕಗಳು ಸಿಕ್ಕೇ ಸಿಗ್ತವೆ. ಅರ್ಥ ಆಗ್ತಾ ಇದೆಯಲ್ಲ? ಅಂಕದ ಎಲ್ಲ ಪ್ರಶ್ನೆಗಳನ್ನು ನೋಡಿದ್ದಾಯಿತು ಮಕ್ಕಳ. 2 ಅಂಕಕ್ಕೆ ಯಾವ್ದು ಬರ್ತದೆ, 1 ಅಂಕಕ್ಕೆ ಯಾವ್ದು ಬರ್ತದೆ. ಸೊ ಈ ರೀತಿ ಪ್ರಶ್ನೆ 3 4 ಅಂಕಕ್ಕೆ ಬರ್ತವೆ ಮಕ್ಕಳ. ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ 14 ಮತ್ತು 18 ಆದರೆ ಆ ಶ್ರೇಣಿಯ ಮೊದಲ 26 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ A2 ಕೊಟ್ಟಿದ್ದಾರೆ ಮಕ್ಕಳ, A3 ಕೊಟ್ಟಿದ್ದಾರೆ. ಎನ್ನ ಇಷ್ಟನೇ ಪದ ಸೂತ್ರವನ್ನು ಮೊತ್ತವನ್ನು ಕಂಡುಹಿಡಿಬೇಕು ಅಂತಲೂ ಕೊಟ್ಟಿದ್ದಾರೆ. ಸೊ ಡಿ ವೆರಿ ಈಸಿ, ಗೊತ್ತಾಗ್ಬಿಡುತ್ತೆ ನಮಗೆ. ಅಲ್ಲಿಗೆ 18 - 14 ಮಾಡಿದ್ರೆ 4 ಬಂದ್ಬಿಡ್ತು. ಸೊ ಹಾಗಾಗಿ ನಮಗೆ 4 ಸಿಗ್ತಾ. ಸೊ ದತ್ತದ ಪ್ರಕಾರ A2 ಏನಾಯಿತು? 14. A2 ಅಂತ ಹೇಳಿದ್ರೇನು? A plus D is equal to 14. So ಹಾಗಾಗಿ A plus 4 is equal to 14. So A is equal to 10. ನನಗೆ ಎ ಬೆಲೆನೂ ಗೊತ್ತಾಯಿತು, ಡಿ ಬೆಲೆನೂ ಗೊತ್ತಾಯಿತು. ಸೊ ಅವ್ರು ಏನು ಕಂಡುಹಿಡಿಯೋಕೆ ಕೇಳಿರೋದು? 26 ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಅಲ್ಲಿಗೆ ನಮಗೆ ಎಸ್ ಎನ್ ಕಂಡುಹಿಡಿಬೇಕು. S n is equals to n by 2 into 2a plus n minus 1 into d. So S 6 26 is equal to 26 by 2 ಮಾಡಿದ್ರೆ 2 into 10 plus 26 minus 1 into 4. So ಎಲ್ಲವನ್ನು ಆ್ಯಡ್ ಮಾಡಿ ಸಬ್ಸ್ಟಿಟ್ಯೂಟ್ ಮಾಡಿ will get 1560. So ಹಾಗಾಗಿ ಲೆಕ್ಕವನ್ನು ಅರ್ಥ ಮಾಡ್ಕೊಳ್ಳಿ, ಎಷ್ಟನೇ ಪದ ಕೊಟ್ಟಿದ್ದಾರೆ, ಏನು ಕಂಡುಹಿಡಿಬೇಕು. ಸೊ ದತ್ತವನ್ನು ನೀಟಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲೂ ಸಹ ಒಂದು ಲೆಕ್ಕ ನೋಡಿ. ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು ಅದರ ಎರಡನೆಯ ಪದದ 4ರಷ್ಟಿದೆ ಹಾಗೂ ಶ್ರೇಣಿಯ 12ನೆಯ ಪದ ನಾಲ್ಕನೇ ಪದದ 3ರಷ್ಟಕ್ಕಿಂತ 2 ಹೆಚ್ಚಾಗಿದೆ. ಹಾಗಾದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಒಂದು ಸಮಾಂತರ ಶ್ರೇಣಿಯ ಏಳನೇ ಪದ ಕೊಟ್ಟಿದ್ದಾರೆ. ಏನದು? A7 is equals to 2 times of 4 times of second term. ಹಾಗಾಗಿ ಏನಾಯಿತು? 4 times of A2, A ಎರಡನೇ ಪದದ 4ರಷ್ಟಿದೆ. ಓಕೆನಾ? A7 ಅಂದರೆ ಏನು ಮಕ್ಕಳ? A plus 6d. ಓಕೆನಾ? A2 ಅಂದರೆ A plus D. So ಬರ್ಕೊಳ್ಳೋಣ. ಬರ್ಕೊಂಡ್ರೆ ಅಲ್ಲಿಗೆ A plus 6d is equal to 4a plus 4d ಆಯಿತು, ಹೌದಾ? ಸೊ ಅಲ್ಲಿಗೆ 4a minus A, A ಇರೋದು ಎಲ್ಲನೂ ಒಂದು ಕಡೆ ತಗೊಳ್ಳೋಣ. 4a minus a plus 4d minus 6d is equal to 0. So 3a minus 2d is equal to 0 ಆಯಿತು. ಓಕೆ, ಸೊ ಸಮೀಕರಣ 1 ತಗೊಳ್ಳೋಣ. ಅದೇ ರೀತಿ ಪ್ರಶ್ನೆಯಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, 12ನೇ ಪದ 4ನೇ ಪದದ 3ರಷ್ಟಿದ್ದು ಅದಕ್ಕೆ 2 ಹೆಚ್ಚಾಗಿದೆ. ಸೊ ಹಾಗಾಗಿ a12 is equal to 3 times of a4 plus 12 plus 2. So a12 ಅಂದರೆ a plus 11d, a4 ಅಂದರೆ a plus 3d. So ಅದೆಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಬರೋದು minus 2d plus 2d is equals to 2. So ಸಮೀಕರಣ 1 ಮತ್ತು ಸಮೀಕರಣ 2. ಸೊ ಎರಡನ್ನು ಕೂಡಿಸಿದಾಗ ಏನಾಗುತ್ತೆ? Minus 2d plus 2d cancel. So a is equals to 2 ಆಯಿತು. ಅಲ್ಲಿಗೆ ನನಗೆ ಎ ಬೆಲೆನೂ ಗೊತ್ತಾಯಿತು. ಎ ಬೆಲೆನ ಸಮೀಕರಣ 1ಕ್ಕೆ ಅಥವಾ 2ಕ್ಕೆ ಸಬ್ಸ್ಟಿಟ್ಯೂಟ್ ಮಾಡೋಣ. ಆದೇಶಿಸಿದಾಗ ನನಗೆ ಡಿ ಬೆಲೆ 3 ಬಂತು. ಸೊ ಎ ಮತ್ತು ಡಿ ಗೊತ್ತಾದರೆ ಸಮಾಂತರ ಶ್ರೇಣಿ ಬರೆಯೋದು ಬಹಳ ಈಸಿ. 2, 4, d ಆಗುತ್ತೆ. A comma a plus d, a plus 2d. So ಅದಕ್ಕೆ ಬರಿತಾ ಹೋದರೆ ನಮಗೆ ಬೆಲೆಗಳು ಗೊತ್ತಾಗ್ತದೆ. ಅದೇ ರೀತಿ ನಿಮಗೆ ಇಲ್ಲೂ ಸಹ ಇನ್ನೊಂದು ಲೆಕ್ಕವನ್ನು ಕೇಳಿದ್ದಾರೆ ನೋಡಿ. ಸೊ ಇಲ್ಲಿ ಈ ರೀತಿಯ ಅನ್ವಯದ ಲೆಕ್ಕಗಳನ್ನೇ ಮಕ್ಕಳ ನಿಮಗೆ ಎಕ್ಸಾಮಲ್ಲಿ ಕೇಳುವಂಥದ್ದು. ಈಗ ಒಂದು ಸಮಾಂತರ ಶ್ರೇಣಿಯ 12ನೇ ಪದ ಇಷ್ಟು, ಮೊದಲ 4 ಪದಗಳ ಮೊತ್ತ ಇಷ್ಟ ಆದರೆ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಈ ರೀತಿ ಲೆಕ್ಕಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೋಬೇಕು ಮಕ್ಕಳೇ. ಈಗ ನಾನು ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಸೊ 100% ಅವರ್ಸ್ ಟುಗೆದರ್ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲ ಅನ್ವಯದ ಪ್ರಶ್ನೆಗಳನ್ನು ನಿಮ್ಗೆ ಆಲ್ರೆಡಿ ನಿಮ್ಮ ಶಾಲೆಯಲ್ಲಿ ಟೀಚರ್ಸ್ಗಳು ಸಹ ಕೊಟ್ಟಿರ್ತಾರೆ ಅನ್ವಯದ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ. ಅಥವಾ ಆದರೆ ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಬರೀ ಸಮಾಂತರ ಶ್ರೇಣಿದೆ ಅನ್ವಯದ ಲೆಕ್ಕಗಳನ್ನು ನಾನು ಬಿಡಿಸ್ತೀನಿ, ಅಥವಾ ನಿಮಗೆ ಯಾವುದಾದ್ರೂ PDF ಅನ್ನು ಹಾಕ್ತೀನಿ ಅಂತ ಹೇಳ್ತಾ ಸಂಪೂರ್ಣವಾಗಿ ಈ ಅನ್ವಯದ ಪ್ರಶ್ನೆಗಳು ನಿಮಗೆ 4 ಅಂಕಕ್ಕೆ ಬರುವಂತಹದ್ದು ಮಕ್ಕಳ. ಹಾಗಾಗಿ ಇವುಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಮಕ್ಕಳ ಈ ರೀತಿಯ ಅನ್ವಯದ ಲೆಕ್ಕಗಳನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇವೇ ನಿಮ್ಮ ಫೈನಲ್ ಎಕ್ಸಾಮ್ಗಳಿಗೆ ಬರುವಂಥ ಅನ್ವಯದ ಕ್ವಶನ್ಸ್ಗಳಾಗಿರ್ತವೆ. ಹಾಗಾಗಿ ನಾನು ಇದರ PDF ಅನ್ನು ನಿಮಗೆ ಕೊಡ್ತೀನಿ ಮಕ್ಕಳ. ಈ ಅನ್ವಯದ ಲೆಕ್ಕಗಳ PDF ಅನ್ನು ಹಾಕಿರ್ತೀನಿ, ಅದನ್ನು ನೀವು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATION YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.